ಮೇ ಎಂಟರಂದು ಜನಕ್ರಾಂತಿ ಸಮಾವೇಶ ಬೆಂಗಳೂರು ಚಲೋ ಎನ್ಎಸ್ ಬಳ್ಳಾರಿ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ನೂರ ಮೂವತ್ನಾಲ್ಕನೆಯ ಜನ್ಮದಿನದ ಅಂಗವಾಗಿ ಕೋಮುವಾದ ಧಿಕ್ಕರಿಸಿ ಸಂವಿಧಾನ ಉಳಿಸಿ ಎಂಬ ನಾಣ್ಣುಡಿ ಇಟ್ಟುಕೊಂಡು ಮೇ ಎಂಟರಂದು ಬೆಂಗಳೂರಿನಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬೃಹತ್ ಜನಕ್ರಾಂತಿ ಸಮಾವೇಶ ಕಾರ್ಯಕ್ರಮ ನಡೆಸಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ Ashoka Hugara, N K S TV four Gadag.
ಕಳೆದ ಬೇರೆ ಬೇರೆ ಕಡೆ ಕೆಲ ಮೇಳಗಳ ನಡುವು ಆ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಹುನ್ನಾರ ಇತ್ತಂತಕ್ಕಂಥದ್ದು ನಾವು ನೋಡಿದ್ರೆ ಎಲ್ಲೊಂದು ಕಡೆ ಸಂವಿಧಾನವನ್ನ ಬದಲು ಮಾಡುವಂತ ಹುನ್ನಾರ ಕೆಲ ಮತೀಯ ವಾದಿಗಳು ನಡೆಸ್ತಾ ಇದ್ದಾರೆ. ಪ್ರಾರಂಭದಲ್ಲೇ ಸಂವಿಧಾನವನ್ನು ಜಾರಿ ತರುವಂತ ಆ ಸಂದರ್ಭದಲ್ಲಿಯೇ ಇಂಥ ಸಂವಿಧಾನ ಸಾಮಾಜಿಕ ಸಮಾನತೆ ತರುವಂತ ಸಂವಿಧಾನ ಬೇಡ ಅಂತಕ್ಕಂಥದ್ದನ್ನು ಅವತ್ತಿನ ಕಾಲದಲ್ಲಿ ವಿರೋಧಿಸಿರ್ತಕ್ಕಂಥವ್ರು ಇವತ್ತು ಕೂಡ ಅದನ್ನ ಮುಂದುವರಿಸಿದ್ದಾರೆ. ಅವರಿಗೆ ತಕ್ಕ ಪಾಠ ಕಲಿಸಬೇಕಂತಕ್ಕಂಥದ್ದನ್ನು ಹೇಳುವುದರೊಂದಿಗೆ ಈ ರಾಜ್ಯದಲ್ಲಿ ದಲಿತರ ಸಮಸ್ಯೆಗಳು ಇನ್ನೂ ಸಾಕಷ್ಟಿದ್ದಾವೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳವರೆಗೆ ಕಷ್ಟಪಟ್ಟು ಈ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥವ್ರು. ಅಂತ ಸಂವಿಧಾನದ ಅಡಿಯೊಳಗ ನಾವೆಲ್ಲ ಯೋಚನೆ ಮಾಡಿದ್ರೆ ದಲಿತರ ಬದುಕು ಬದಲಾಗಿದೆ ಅಂತಕ್ಕಂಥದ್ದು ಅನ್ಕೊಂಡ್ರಲ್ಲ ಅನ್ಕೊಂಡು ಶೂನ್ಯ ಕಂಡು ಬರ್ತಾರೆ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಮಾಡಿರ್ತಕ್ಕಂಥ ಕರ್ನಾಟಕದೊಳಗ ಏನು ನಾವು ಈ ಒಂದು ದಲಿತರ ಪಿತಾಮಹ ಅಂತ ನಾವು ಕರಿತಾ ಇದ್ವು, ಕರ್ನಾಟಕದ ಎರಡನೇ ಅಂಬೇಡ್ಕರ್ ಅಂತ ನಾವು ಕರಿತಾ ಇದ್ವು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ನೇತೃತ್ವದಲ್ಲಿ ಕಟ್ಟಿರ್ತಕ್ಕಂಥ ಈ ಸಂಘಟನೆಗೆ ಐವತ್ತು ವರ್ಷಗಳ ಇತಿಹಾಸ ಇದೆ. ಅಂತ ಸಂಘಟನೆಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಸನ್ಮಾನ ನಮ್ಮ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಂ ಗುರುಮೂರ್ತಿ ಶಿವಮೊಗ್ಗ ಅವರ ನೇತೃತ್ವದೊಳಗ ಬರುವ ಮೇ ಎಂಟನೇ ತಾರೀಕಿನ ದಿವಸ ಬೃಹತ್ ಆಗಿರ್ತಕ್ಕಂಥ ಸಮಾವೇಶವನ್ನ.
ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಮತ್ತು ಜಿಲ್ಲಾ ಶಾಖೆಯ ಪರವಾಗಿ ತಮಗೆ ಅಭಿನಂದನೆಗಳಂತ ತಿಳಿಸುತ್ತಾ, ಇವತ್ತಿನ ಬಹುಮುಖ್ಯವಾಗಿರ್ತಕ್ಕಂಥ ಪತ್ರಿಕಾಗೋಷ್ಠಿ ಏನಂತಂದ್ರೆ, ಈಗಾಗಲೇ ಸುಮಾರು ವರ್ಷಗಳಿಂದ ಏನು ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕು ಅನ್ನೋ ನಿಟ್ಟಿನೊಳಗ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಸ್ಥಾಪಿಸ್ತಕ್ಕಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟವನ್ನ ಹಮ್ಮಿಕೊಂಡು ನಿರಂತರವಾಗಿ ಅದರ ಬಗ್ಗೆ ಕೆಲಸವನ್ನು ಮಾಡ್ತಾ, ಇದೇ ತಿಂಗಳು ಎಂಟನೇ ತಾರೀಕಿಗೆ ನಮ್ಮ ರಾಜ್ಯ ಸಮಿತಿ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಕೋಮುವಾದಿ ಧಿಕ್ಕರಿಸಿ ಸಂವಿಧಾನ.